Hi hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಸೋಯಾಬೀನ್ ಗೊಬಿಮಂಚುರಿ ಹೇಗೆ ಮಾಡುವುದು ಅಂತ ಹೇಳಿಕೊಡ್ತೇನೆ, ತೋರಿಸಿಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ಯಾರು ನನ್ನ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಫುಲ್ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಸೋಯಾಬೀನ್ ನೆನೆಕ್ಕಿಟ್ಟಿದ್ದೇನೆ. ಆನಿಯನ್, ಗಾರ್ಲಿಕ್, ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ cornflour powder, maida, red colour colour ಹುಡಿ. ಸೋಯಾಬೀನ್ನ ಒಂದು 4 ಅಂದರೆ 4ರಿಂದ 5 ಸಲ ತೊಳಿಬೇಕು. ಚೆನ್ನಾಗಿ ವಾಶ್ ಮಾಡಿಕೊಂಡು ಅದರಿಂದ ನೀರು ತೆಗಿಬೇಕು. ತೆಗೆದು ಈಗ ರೆಡಿ ಮಾಡಿ ಇಟ್ಟಿದ್ದೇನಲ್ಲ, ಒಂದು ಪಾತ್ರಕ್ಕೆ ಸೋಯಾಬೀನ್, ತೊಳೆದಿರೋ ಸೋಯಾಬೀನನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೈದಾ 3ರಿಂದ 4 ಸ್ಪೂನು, 3ರಿಂದ 4 ಸ್ಪೂನು ಮೈದಾ, ಕಾರ್ನ್ಫ್ಲವರ್ ಪೌಡ್ರ್ ಹಾಕ್ಕೊಳ್ತಿದ್ದೀನಿ. ನನ್ನದು ಜಾಸ್ತಿ ಹಾಕ್ಕೊಳ್ತೀನಿ ಕಾರ್ನ್ಫ್ಲವರ್ ಪೌಡರ್, ಅಂದರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಬಿಟ್ಟು ಜಾಸ್ತಿ ಹಾಕ್ಕೊಳ್ತೇನೆ ನಾನು. ಮತ್ತು ಸ್ವಲ್ಪ ಕಲರ್, ರೆಡ್ ಕಲರ್ ಹಾಕ್ಕೊಳ್ತಿದ್ದೇನೆ. ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ನೀರು ಹಾಕ್ಕೊಳ್ಬೇಡಿ ಫ್ರೆಂಡ್ಸ್, ನೀರು ಹಾಕ್ಕೊಂಡ್ರೆ ತುಂಬ ನೀರಾಗ್ತದೆ. ಇದು ಸೋಯಾಬೀನಲ್ಲಿರುವ ನೀರನ್ನು, ಸೋಯಾಬೀನಲ್ಲಿ ಇದ್ದ ನೀರುಂಟು, ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೀರು ತುಂಬ ಹುಡಿ ಆಯಿತು ಅಂದರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಹೌದಾ ಅಲ್ವಾ ಅಂತ, ಇಲ್ಲಾಂದರೆ ನೀರು ಸೇರಿಸ್ಲಿಕ್ಕೆ ಹೋಗಬೇಡಿ. ಎಣ್ಣೆ ಸಹ ಕಾಯಲಿಕ್ಕೆ ಇಡ್ತಾ ಇದ್ದೇನೆ, ಎಣ್ಣೆ ಇಟ್ಟಿದ್ದೇನೆ ಕಾಯಲಿಕ್ಕೆ, ರೆಡಿಯಾಗಿದೆ. ಇನ್ನು ಒಂದೊಂದಾಗಿ ಎಣ್ಣೆಗೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಒಂದೊಂದಾಗಿ ನೀರಲ್ಲಿ ಎಣ್ಣೆಯಲ್ಲಿ ಬಿಡ್ತಾ ಇದ್ದೇನೆ. ಸಾರಿ, ನೀರು ಅಂತ ಹೇಳಿದೆ.
ನೋಡಿ ಫ್ರೆಂಡ್ಸ್, ಕಾಯ್ತಾ ಉಂಟು, ಚೆನ್ನಾಗಿ ಕಾಯುತ್ತೆ. ಅಂದರೆ ಕ್ರಿಸ್ಪಿ ಆಗುತ್ತೆ. ಕ್ರಿಸ್ಪಿ ಆಗುವಾಗ ಇನ್ನೂ ಟೇಸ್ಟ್ ಆಗುತ್ತೆ. ಕಾಯ್ತಾ ಉಂಟು. ನೋಡಿ ಫ್ರೆಂಡ್ಸ್, ಕಾಯ್ತು. ಹೀಗೆ ಆಗಬೇಕು. ಹೀಗಾದಾಗ ಚೆನ್ನಾಗಿರುತ್ತೆ, ಸೂಪರ್ ಟೇಸ್ಟ್. ಅಂದರೆ ಇದು ನಮಗೆ ಹಾಗೆ ತಿನ್ಬೋದು, ಊಟ ಜೊತೆಗೆ ಹಾಗೆ ತಿನ್ಬೋದು. ಗೋಬಿ ಮಾಡಿಯೇ ತಿನ್ನಬೇಕು ಅಂತಿಲ್ಲ. ನನಗೆ ತುಂಬ ಇಷ್ಟ, ನನಗೆ ಮಕ್ಕಳಿಗೆಲ್ಲ ಇವರಿಗೆಲ್ಲ ಇಷ್ಟ, ತುಂಬ ಇಷ್ಟ. ಗೋಬಿ ಮಾಡೋಕ್ಕಿಂತ ಮುಂಚೆ ಒಂದೊಂದು ಪೀಸ್ ಖಾಲಿ ಆಗ್ತಾ ಇರುತ್ತೆ ನಮ್ಮಲ್ಲಿ. ಹಾಗೆ ನಾನು ಜಾಸ್ತಿಯೇ ಮಾಡೋದು, ಗೋಬಿಗೆ ಟೇಸ್ಟ್ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಮಾಡ್ತೇನೆ ನಾನು, ಕಾಯಿಸ್ಕೊಳ್ತೇನೆ, ಸಪ್ರೇಟ್ ಸಪ್ರೇಟ್ ಇಟ್ಕೊಳ್ತೇನೆ. ಸ್ವಲ್ಪ ಅನ್ನಕ್ಕೆ ಅಂತ ಹೇಳ್ಬಿಟ್ಟು ಮತ್ತು ಸ್ವಲ್ಪ ಗೋಬಿಗೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಕಾಯಿಸ್ಕೊಳ್ತಾ ಇದ್ದೇನೆ. ಯಾರು ಸಹ ವೀಡಿಯೋ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ನನ್ನ ವೀಡಿಯೋ ಫುಲ್ ನೋಡಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋ, ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಒಂದು ಪ್ಯಾನ್ ಇಡಬೇಕು, ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆನಿಯನ್ನ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕೆಂಪಾದ ನಂತರ ಗಾರ್ಲಿಕ್ ಹಾಕ್ಕೊಳ್ಬೇಕು. ಗಾರ್ಲಿಕ್ ನಂತರ ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಬೇಕು. ಗ್ರೀನ್ ಚಿಲ್ಲಿ ಹಾಕಿ ಇಲ್ಲ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದರ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ಜಿಂಜರ್ ಗಾರ್ಲಿಕ್ ಹಸಿ ಹಸಿ ಇರುತ್ತೆ, ಅದು ಸ್ಮೆಲ್ ಹೋದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 2 ಸ್ಪೂನ್ ಚಿಲ್ಲಿ ಪೌಡ್ರು, ಚಿಲ್ಲಿ ಸಾಸ್ ಆ್ಯಡ್ ಮಾಡಬೇಕು. ಚಿಲ್ಲಿ ಸಾಸ್ ಆದಮೇಲೆ ಸೋಯಾ ಸಾಸ್ ಆ್ಯಡ್ ಮಾಡಿ. ಸೋಯಾ ಸಾಸ್ ಸ್ವಲ್ಪ ಸಾಕು. ಚಿಲ್ಲಿ ಸಾಸ್ ಒಂದೆರಡು ಸ್ಪೂನ್ ಹಾಕಿ. ಟೊಮೆಟೊ ಸಾಸ್ ಎಷ್ಟು ಬೇಕೋ ಅಷ್ಟು. ನನಗೆ ಟೊಮೆಟೊ ಸಾಸ್ ತುಂಬ ಬೇಕು, ಹಾಗೆ ನಾನು ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ದು ನೀರು ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ಹಾಕ್ಕೊಳ್ಬೇಕು. ಅದು ಹಾಕಿದ ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ಗ್ರೇವಿ ಸ್ವಲ್ಪ ತಿಕ್ಕಾಗಿರುತ್ತೆ, ದಪ್ಪಾಗಿರುತ್ತೆ. ಹಾಗೆ ಅದಾಗಿ ದಪ್ಪ ಬರುತ್ತೆ. ದಪ್ಪ ಬರೋ ತನಕ ಫ್ರೈ ಮಾಡಿರುವ ಸೋಯಾ ಹಾಕ್ಕೊಳ್ಬೇಡಿ. ಇವಾಗ ಸೋಯಾ ಹಾಕ್ಕೊಳ್ಳಿ, ದಪ್ಪ ಆಗಿದೆ ನಾನು ಗ್ರೇವಿ ಮಾಡಿರೋದು. ಹಾಗೆ ಅದಕ್ಕೆ ಫ್ರೈ ಮಾಡಿರುವ ಸೋಯಾಬೀನ್ ಹಾಕ್ತಾಯಿದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಕೊತ್ತಂಬರಿ ಸೊಪ್ಪು, ಅಂದರೆ ಸಾಂಬಾರು ಸೊಪ್ಪು ಅಂತ ಹೇಳ್ತಾರಲ್ಲ, ಅದು ಹಾಕ್ಕೊಳ್ಬೇಕು. ಮೇಲೆ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿದರೆ ಇನ್ನೂ ಸಹ ಟೇಸ್ಟ್ ಸಖತ್ತಾಗಿರುತ್ತೆ ಮಾತ್ರ, ಅದೇ ಪರಿಮಳ. ನೋಡಿ ಫ್ರೆಂಡ್ಸ್, ಗೋಬಿ ರೆಡಿಯಾಗಿದೆ. ಯಾರು ನನ್ನ ವಿಡಿಯೋ ನೋಡಿ ಫ್ರೆಂಡ್ಸ್, ನನಗೆ ಯಾರು ಸಪೋರ್ಟ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಆಗಲಿಲ್ಲ, ಅವರು ನನ್ನ ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಗೋಬಿ ರೆಡಿಯಾಗಿದೆ. ಇವಾಗ ಟೇಸ್ಟ್ ಚೆನ್ನಾಗಿದೆ, ಟೇಸ್ಟ್ ಮಾಡಿ ನೋಡಿದೆ, ಚೆನ್ನಾಗಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಏನು ಅಂತ, ಮತ್ತು ನನಗೆ ಕಮೆಂಟ್ಸ್ ಹಾಕಿ. Bye friends, thank you for watching.